ಜೀವನದಲ್ಲಿ ಏನಾದರೂ ಒಂದು ಗುರಿ ಇಟ್ಕೋಬೇಕು. The first thing you need is some aim in life. ನಿಮಗೆ ಗುರಿ ಇದ್ರೆ ಹಾದಿ ಆಟೋಮ್ಯಾಟಿಕಲಿ ಹುಡ್ಕೊಂತೀರ ನೀವು. ಗುರಿನೇ ಇಲ್ಲ ಅಂದ್ರೆ ನಿಮಗೆ ಮುಂದೆ ಏನ್ ಮಾಡಬೇಕು, ಯಾವ ರೀತಿ ಹೋಗ್ಬೇಕು ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ಎಲ್ಲ ಮಕ್ಕಳಿಗೆ ನಾನು ಹೇಳೋದು, ದಯವಿಟ್ಟು ಒಂದು ಗುರಿಯನ್ನ, ಏನಾದ್ರು ಆಗಿರ್ಲಿ ಅದು. ನಾನೊಬ್ಬ ಒಳ್ಳೆ ಡಾಕ್ಟರ್ ಆಗ್ತೀನಿ, ಒಬ್ರು ಇಂಜಿನಿಯರ್ ಆಗ್ತೀನಿ, ಒಬ್ರು ಪ್ರೊಫೆಸರ್ ಆಗ್ತೀನಿ, ಸೈಂಟಿಸ್ಟ್ ಆಗ್ತೀನಿ, ಏನಾದ್ರೂ ಆಗಿರ್ಲಿ, ಆದ್ರೆ ಆ ಗುರಿಯನ್ನ ಇವತ್ತೇ ಇವತ್ತೇ ಹೋಗಿ ನೀವು ನಿಮ್ಮ ಏನು ಒಂದು ಕಬೋರ್ಡ್ ಅಲ್ಲಿ ಆಗಿರ್ಬೋದು, ನಿಮ್ಮ ಒಂದು ಪುಸ್ತಕದಲ್ಲಾಗಿರ್ಬೋದು, ಅಥವಾ ನಿಮ್ಮ ಒಂದು ಕೋಣೆಯಲ್ಲಾಗಿರ್ಬೋದು, ಒಂದು ಕಡೆ ಬರೆದು ಅದನ್ನ ಅಂಟಿಸ್ಬಿಡಿ. ಪ್ರತಿದಿನ ಎದ್ದಾಗ ಅದನ್ನ ನೋಡ್ಬೇಕು. ನಾವು ಕೂಡ ಅದನ್ನೇ ಮಾಡ್ತಾ ಇದ್ವಿ. ನಮಗೆ ಹಿಂದಿನಿಂದಾನು ಏನಾದ್ರೂ ಒಂದು ಪಬ್ಲಿಕ್ ಸರ್ವಿಸ್ ಅಲ್ಲೇ ಬರಬೇಕು ಅಂತ ಇತ್ತು. ಆ ಒಂದು ಪಬ್ಲಿಕ್ ಸರ್ವಿಸ್ ಮೆಂಟಾಲಿಟಿನೇ ಸದಾ ನಮ್ಮಲ್ಲಿ ಬೆಳೆಸ್ಕೊಂಡ್ ಬಂದಿತ್ತು. ಅದನ್ನೇ ನಾವು ನನ್ನ ಕಬೋರ್ಡ್ ಒಳಗೆ ಒಂದು ಕಡೆ ನಾನು ಯಾವತ್ತೂ ಯಾವ ಪೋಸ್ಟರ್, ಫಿಲ್ಮ್ ಹೀರೋ ಆಗಿರ್ಬೋದು, ಸ್ಪೋರ್ಟ್ಸ್ ಮ್ಯಾನ್ ಆಗಿರ್ಬೋದು, ಯಾರ್ದು ಫೋಟೋ ಹಾಕೊಂಡಿಲ್ಲ ನಾನು. ನಾನು ಬರ್ಕೊಂಡಿದ್ದು UPSC ಅಂತ ಒಂದೇ ಬರ್ದಿಟ್ಕೊಂಡಿದ್ದು, ಬೇರೆ ಏನು ಬರ್ದಿಟ್ಕೊಂಡಿರ್ಲಿಲ್ಲ ನಾನು. ಆ ರೀತಿ ನೀವು ಕೂಡ ಯಾವ್ದಾದ್ರೂ ಒಂದು ಗುರಿಯನ್ನ ನೀವು ಅದನ್ನ ನಿಮ್ಮ ಕೋಣೆಯಲ್ಲಿ ಆಗಿರ್ಬೋದು, ನಿಮ್ಮ
ಶ್ರೀವೇಣು ಟಿವಿಎಸ್ ವತಿಯಿಂದ ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್ ಜೊತೆಗೆ ಒಂದು ಹೆಲ್ಮೆಟ್ ಉಚಿತವಾಗಿ ಕೊಡಲಾಗುವುದು. ಇನ್ನೂ ಅತ್ಯಾಧುನಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀವೇಣು ಟಿವಿಎಸ್, ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833799.
ಒಂದು ಕಬೋರ್ಡ್ ಅಲ್ಲಿ ಆಗಿರ್ಬೋದು, ದಯವಿಟ್ಟು ಬರ್ದಿಟ್ಕೊಳ್ಳಿ. ನೋಡಿದಾಗೆಲ್ಲ ನಿಮಗೆ ಬೇಜಾರಾದಾಗೆಲ್ಲ ಅದನ್ನ ಹೋಗಿ ಒಂದ್ಸರ್ತಿ ನೋಡಿದ್ರೆ ನಾನು ಯಾಕೆ ಇಷ್ಟು ಕಷ್ಟ ಪಡ್ತಾ ಇದ್ದೀನಿ, ಯಾಕೆ ನಾನು ಕಷ್ಟಪಡಬೇಕು ಅನ್ನೋದು ಇದರಲ್ಲಿ ನಿಮಗೆ ತಿಳಿಯುತ್ತೆ. ಈ ಒಂದು ಗುರಿಯ ಜೊತೆಗೆ ಎರಡನೇದು ಬೇಕಾಗಿರೋದು ಶಿಸ್ತು. ನಾನು ಹಲವಾರು ಬಾರಿ ಈ ವಿಚಾರವನ್ನ ಹೇಳಿದ್ದೀನಿ. ನೀವು ಯಾವುದೇ ಒಂದು ಎಕ್ಸಾಮ್ ತಗೋಬೇಕು, ಯಾವುದೇ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು ಅಂದ್ರೆ ಅದು T20 ಅಲ್ಲ, ಅದು ಯಾವಾಗಲೂ ಒಂದು ಟೆಸ್ಟ್ ಮ್ಯಾಚ್. ಅದು ನಿಮ್ಗೆ 20 ಓವರಲ್ಲಿ ಮುಗಿದ್ಬಿಟ್ಟು 3 ತಾಸಲ್ಲಿ ಎಲ್ಲ ಕೈ ತೊಳ್ಕೊಂಡು ಹೋಗೋ ವಿಚಾರ ಅಲ್ಲ. ಇದು ಟೆಸ್ಟ್ ಮ್ಯಾಚ್. 5 ದಿನ ನೀನು ಹೊಡೆದಾಡ್ಬೇಕು, ಅವಾಗ್ಲೇನೆ ನಿಂಗೆ ರಿಸಲ್ಟ್ ಬರ್ಬೋದು, ಬರ್ಲಿಲ್ದೇನೂ ಇರ್ಬೋದು, ಡ್ರಾನು ಆಗ್ಬೋದು. ಹಂಗಂತ ನೀನು ಅದನ್ನ ಬಿಡೋಂಗಿಲ್ಲ. ಸೊ ನೀವು ಈ ಮೆಂಟಾಲಿಟಿ ಯಾವಾಗ ಬರುತ್ತೆ? ಡಿಸಿಪ್ಲಿನ್ ಇದ್ದಾಗ ಬರುತ್ತೆ. ಎಲ್ಲಾರು ನಾನು ನೋಡ್ತೀನಿ, ಇಲ್ಲ ಸರ್ ನಾನು ದಿನಕ್ಕೆ 14 ಗಂಟೆ ಓದ್ತೀನಿ, ಆದ್ರೂ ನಂದು ಪಾಸ್ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಯ್ತಪ್ಪ, ಎಷ್ಟು ದಿನ ದಿನಕ್ಕೆ 14 ಗಂಟೆ ಓದಿದ್ಯಾ ಅಂತ ಪ್ರಶ್ನೆ ಕೇಳ್ತೀನಿ. ನೀವು ಒಂದು ವಾರ, ಒಂದು ತಿಂಗಳು, 2 ತಿಂಗಳು ಓದಿದ್ರೆ ಏನೂ ಆಗೋದಿಲ್ಲ. ನೀವು ಯಾವುದೇ ಒಂದು ವಿಚಾರ ಆಗಲಿ ಪ್ರತಿದಿನ ಒಂದು ವರ್ಷಗಟ್ಟಲೆ ಓದಿದ್ರೆ ಅವಾಗ ನಿಮ್ಗೆ ಕನ್ಸಿಸ್ಟೆನ್ಸಿ ಆಗಿ ನಿಂತ್ಕೊಂಡು ಏನಾದ್ರೂ ಒಂದು ರಿಸಲ್ಟ್ ಬರುತ್ತೆ.
ನೀವು ಒಂದು ದಿನದಲ್ಲಿ ನಾನು ಓದ್ಬಿಟ್ಟು ಏನೋ ಒಂದು ಸಾಧನೆ ಮಾಡ್ತೀನಿ, ಆಗೋದಿಲ್ಲ. No success is overnight. ಎಲ್ಲರೂ ವರ್ಷಾನುಗಟ್ಲೆ ಸೈಕಲ್ ಹೊಡೆದಿರ್ತಾರೆ. ಇಲ್ಲಿ ವೇದಿಕೆ ಮೇಲೆ ಕೂತಿರೋರು ಎಲ್ಲರೂ ವರ್ಷಾನುಗಟ್ಲೆ ಸೈಕಲ್ ಹೊಡೆದು ಒಂದು ದಿನ ಅವರು ಮುಂದೆ ಬರ್ತಾರೆ, ನಮ್ಮ ಕಣ್ಣಿಗೆ ಕಾಣುತ್ತೆ. ಹಂಗಂತ ಅವರು ಕಷ್ಟನೇ ಪಟ್ಟಿಲ್ಲ ಅಂತ ಇಲ್ಲ. PDO ಆಗಿ ಸೆಲೆಕ್ಟ್ ಆಗಿ, PDO ಆಗಿ ಕೆಲಸ ಮಾಡಿ, ನಂತರ ನಮ್ಗೆಲ್ಲ ಕೋಚಿಂಗ್ ಮಾಡಿ, ನಂತರ MLA ಆಕಾಂಕ್ಷಿಯಾಗಿ ಬಂದು ನಿಂತಿರೋದು ಒಬ್ಬರು ವ್ಯಕ್ತಿ ಇದ್ದಾರೆ. ಅವ್ರು PDO ಆಗಿದ್ದಾಗ ಯಾರು ಯಾರು ಕೇಳೋದಿಲ್ವಲ್ಲ. ಅವ್ರು ಬೆಳಗಿನ ಜಾವ 3 ಗಂಟೆಗೆ ಎದ್ದು ಕ್ವೆಶನ್ಸ್ ಆ ದಿನ ಅವರು 4-5 ನ್ಯೂಸ್ ಪೇಪರ್ಗಳು ಓದ್ಬಿಟ್ಟು ಯಾವ ರೀತಿ ಕ್ವೆಶನ್ಗಳು ಬರ್ಬೋದು ಅನ್ನೋದನ್ನೆಲ್ಲ ಚೆಕ್ ಮಾಡಿ ಅದನ್ನ ನಮಗೆ ಇಮೇಲ್ ಮುಖಾಂತರ ಕಳಿಸ್ಕೊಡೋದು. ನಮ್ಮ ವಿನಯ್ ಸಾಹೇಬರು ಈ ಕೆಲಸ ಎಲ್ಲ ಮಾಡ್ತಾ ಇದ್ದಿದ್ದು. ನಮಗೆ ನಾವು ಕಣ್ಣಾರೆ ಇನ್ಸೈಟ್ಸ್ ಇನ್ನು ಬೆಳಿಬೇಕಾದ್ರೆ ನೋಡ್ತಾ ಇದ್ದಿದ್ರಿಂದ ನನಗೆಲ್ಲ ಗೊತ್ತು. ಅದೇ ರೀತಿ ಇವತ್ತು ನಾವು ಕರ್ನಾಟಕದಲ್ಲಿ ಎಲ್ಲೇ ಹೋದ್ರು ನೀವು ಯಾವುದೇ ಒಬ್ಬ ಪ್ರೆಸ್ ಪರ್ಸನ್ ನೀವು ಮಾತಾಡಿದ್ರೆ ಅವರು ರವಿ ತಾತ ಅವರ ಹೆಸರನ್ನ ಎಲ್ಲರೂ ಹೇಳೇ ಹೇಳ್ತಾರೆ. ಯಾಕಂದ್ರೆ ಎಲ್ಲಾರ್ಗೂನು ಅವರು ಯಾವುದೋ ರೀತಿ ಒಂದು ಗೈಡೆನ್ಸ್ ಮಾಡೇ ಮಾಡಿರ್ತಾರೆ. ಸೊ ಅವರ ಒಂದು ಏನು ಕೊಡುಗೆ ಏನಿದೆ ಅದು ನಮ್ಮ ಇಡೀ ರಾಜ್ಯದಲ್ಲೇ ಅದು ವ್ಯಾಪ್ತಿಯಾಗಿದೆ. ಅದೆಲ್ಲ ಹೇಗೆ ಬಂದಿರೋದು ಡಿಸಿಪ್ಲಿನ್. ಒಂದಿನದಲ್ಲಿ ಏನೂ ಆಗೋದಿಲ್ಲ. ಸೊ ದಯವಿಟ್ಟು ನೀವೆಲ್ಲರೂ ಕೂಡ ಡಿಸಿಪ್ಲಿನ್ ಅನ್ನ ನೀವು ಮನೆ ಮಾಡ್ಕೋಬೇಕು. ಅದು that should be your number one quality. It does not matter if you're intelligent, but it does matter if you're disciplined. An intelligent person may not become successful, but a disciplined person will always become successful. ಇದನ್ನ ನೀವು ಯಾರು ಮರಿಬೇಡಿ. ಅಂಡ್ ಅಂತಿಮವಾಗಿ ನಾನು ಎಲ್ಲ ಮಕ್ಕಳಿಗೆ ಹೇಳೋದು, ನಾನು ನಮ್ಮ ತಂದೆ ತಾಯಿಯವ್ರ ಬಗ್ಗೆ ಎಲ್ಲೇ ಹೋದ್ರೂ ಮಾತಾಡ್ತೀನಿ, because it is a very unfortunate development in the recent years. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ತಂದೆ ತಾಯಿಯವ್ರನ್ನ ಕಡೆಗಣಿಸಿ ಮಕ್ಕಳು ಮುಂದೆ ಹೋಗ್ತಾ ಇದ್ದಾರೆ. ಅದು ನಮ್ಮ ಸಂಸ್ಕೃತಿ ಅಲ್ಲ, ನಮ್ಮ ಸಂಸ್ಕಾರ ಅಲ್ಲ. ತಂದೆ ತಾಯಿಯರೇ ಪೂಜ್ಯ, ತಂದೆ ತಾಯಿಯವರೇ ನಮ್ಮ ವಿಶ್ವ. ಇದನ್ನ ನೀವು ಯಾವತ್ತೂ ಮರಿಬೇಡಿ. ನೀವು ಎಲ್ಲಿ ತನಕ ನಿಮ್ಮ ತಂದೆ ತಾಯಿಯವರ ಆಶೀರ್ವಾದ ಇರುತ್ತೆ, ಬೇರೆ ಯಾರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ತಂದೆ ತಾಯಿಯವರು ಇಬ್ಬರೇ ನಿಮಗೆ ನಿಷ್ಕಲ್ಮಶವಾದ ಪ್ರೀತಿಯನ್ನ ನೀಡೋರು. ಬೇರೆ ಎಲ್ಲ ಪ್ರೀತಿಯೂ ಸ್ವಲ್ಪ ಕಲ್ಮಶ ಇರುತ್ತೆ. ನನ್ನ ಹೆಂಡತಿದಾಗಿರ್ಬೋದು, ನನ್ನ ಅಣ್ಣಂದಾಗಿರ್ಬೋದು, ನನ್ನ ತಂಗಿದಾಗಿರ್ಬೋದು, ಸ್ವಲ್ಪ ಆದ್ರೂ ಕಲ್ಮಶ ಇರುತ್ತೆ. ಆದ್ರೆ ನನ್ನ ಅಪ್ಪ ಮತ್ತೆ ನನ್ನ ಅಮ್ಮ ಇಬ್ರು ಕೊಡೋ ಪ್ರೀತಿ ನಿಷ್ಕಲ್ಮಶ. ಅದರಲ್ಲಿ ನಿಮಗೆ ಒಂದು ತೃಣದಷ್ಟು ಸಿಗೋದಿಲ್ಲ ನಿಮಗೆ ಕಲ್ಮಶ.
ಅವರನ್ನ ಮರಿಬೇಡಿ. ನಾನು ಅವ್ರ ಇಂಪಾರ್ಟೆನ್ಸ್ ಏನಕ್ಕೆ ಹೇಳ್ತೀನಿ ಅಂದ್ರೆ, ನಿಮಗೆ ಯಾವತ್ತಾದ್ರೂ ಬೇಜಾರಾಗಿರ್ಬೋದು, ನಿಮ್ಗೆ ಯಾವಾಗಾದ್ರೂ ಏನಪ್ಪ ಜೀವನದಲ್ಲಿ ಏನೂ ಆಗ್ತಾ ಇಲ್ಲ ಅಂತಿದ್ದಾಗ ನೀವು ಸದಾ ಹೋಗಿ ನಿಮ್ಮ ಪೇರೆಂಟ್ಸ್ ಜನ ಮಾತಾಡಿಸಿ. ಅವ್ರ ಜೊತೆ ಹೋಗಿ ಒಂದು 10 ನಿಮಿಷ ನೀವು ಕಳೀರಿ. ಆ ಸಮಯವನ್ನ 100ಕ್ಕೆ 100 ನಿಮ್ಗೆ ಪಾಸಿಟಿವ್ ಆಗಿ ಒಂದು ಎನರ್ಜಿ ನೀವು ಫೀಲ್ ಮಾಡ್ತೀರಾ. ಆ ಒಂದು ಎನರ್ಜಿ ನಿಮಗೆ ಇನ್ನೂ ಒಂದು 3 ತಿಂಗಳು ಓದಕ್ಕೆ ಒಂದು ಕಾನ್ಫಿಡೆನ್ಸ್ ಅನ್ನ ಕೊಡುತ್ತೆ. ನಾವು ಇದನ್ನ ಸದಾ ಮಾಡ್ಕೊಂಡೇ ಬಂದಿದ್ದೀವಿ. ನನಗೆ ಯಾವಾಗಾದ್ರೂ ಏನಪ್ಪ ಏನು ಆಗ್ತಾ ಇಲ್ಲ, ಏನಪ್ಪ ಇದು ಇಷ್ಟು ಮಾಡಿದ್ರು ನನ್ ಪಾಸ್ ಆಗ್ತಾ ಇಲ್ಲ, ಅಥವಾ ಇನ್ನ ಎಷ್ಟು ಓದ್ಬೇಕಪ್ಪ ಅಂತ ಬೇಜಾರಾಗಿದ್ರೆ ಅವಾಗ ಹೋಗಿ ನಮ್ಮ ತಾಯಿಯ ತೊಡೆ ಮೇಲೆ ಒಂದು 5 ನಿಮಿಷ ಮಲ್ಕೊಂಡು ಬರ್ತಾ ಇದ್ದೆ. ಆ ಅಮ್ಮ ಏನು ಕೇಳ್ತಾ ಇಲ್ಲ ನನಗೆ, ಸುಮ್ನೆ ಅವಳು ನಮ್ಮ ತಲೆ ಸವರೋಳು. ಆ ತಲೆ ಸವರೋದ್ರೆ ನಮ್ಗೆ ಆಟೋಮೆಟಿಕಲಿ ಎಲ್ಲ ಒಂಚೂರು ನಮ್ಮ ಬ್ಯಾಟರಿ ರೀಚಾರ್ಜ್ ಮಾಡಿ ಮತ್ತೆ ವಾಪಸ್ ಹೋಗಿ ನಡಿಯಪ್ಪ ಜೀವನದಲ್ಲಿ ಏನಾದ್ರು ಒಂದು ಮಾಡೋಣ ಅಂತ ಹೇಳಿ ಮುಂದೆ ಬರ್ತಾ ಇದ್ವಿ ನಾವು. ಇದನ್ನೇ ನಾನು ಪೋಷಕರಿಗೂ ಹೇಳೋದು, ಮಕ್ಕಳಿಗೂ ಹೇಳೋದು. ನಿಮಗೆ ಏನಾದ್ರೂ ತೊಂದರೆ ಎಲ್ಲೇ ಒಂದ್ ಕಡೆ ಒಂಚೂರು ಅಡಚಣೆ ಆಗಿದೆ ಅಂದ್ರೆ ಹೋಗಿ ನಿಮ್ಮ ತಂದೆ ತಾಯಿ ಪಕ್ಕ ಕುತ್ಕೊಂಡು ಸ್ವಲ್ಪ ಸಮಯವನ್ನ ನೀವು ಸ್ಪೆಂಡ್ ಮಾಡಿ, ಆಟೋಮ್ಯಾಟಿಕಲಿ ನಿಮ್ಗೆ ಸರಿ ಹೋಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ಅಂತಿಮವಾಗಿ ನಾನು ದುರ್ಗದವನಾಗಿರೋದ್ರಿಂದ ಈ ಒಂದು ಎಕ್ಸಾಂಪಲ್ ಅನ್ನ ಪ್ರತಿ ಭಾಷಣದಲ್ಲೂ ತಗೊಂತೀನಿ. ಹಿಂದೆ ರಾಜರು ಪಾಳೆಗಾರರು ಎಲ್ಲ ಅವರ ಒಂದು ರಾಜ್ಯವನ್ನ ರಕ್ಷಣೆ ಮಾಡ್ಕೋಬೇಕಾಗಿದ್ರೆ ಏನ್ ಮಾಡ್ತಾ ಇದ್ರು? ಏನ್ ಮಾಡ್ತಾ ಇದ್ರು? ಹಿಂದೆ ರಾಜರೆಲ್ಲ ಏನ್ ಕಟ್ತಾ ಇದ್ರು? ಕೋಟೆ ಕಟ್ತಾ ಇದ್ರು. ಕೋಟೆ ಕಟ್ಕೊಂಡು ಏನ್ ಆಕ್ರಮಣ ಆಗ್ಲಿಲ್ದಂಗೆ, ಅತಿಕ್ರಮಣ ಆಗ್ಲಿಲ್ದಂಗೆ ನೋಡ್ಕೊಂತ ಇದ್ರು. ಇವತ್ತು ನಾವು ಕೋಟೆ ಕಟ್ಟಕ್ ಆಯ್ತದಾ? ಇಲ್ಲ. ಏನಲ್ಲ, ಒಂದು ಇಬ್ರು ಮೂವರು ಬೇಕಿದ್ರೆ ಕೋಟೆ ಕಟ್ಕೋಬಹುದು ಅಷ್ಟೇ, ಅವರು ಎಲ್ರೂ ಕೋಟೆ ಕಟ್ಟಕ್ ಆಗೋದಿಲ್ಲ ನಮ್ಗೆ. ಆದ್ರೆ ಒಂದು ರೀತಿಯ ಕೋಟೆಯನ್ನ ನಾವು ಕಟ್ಕೋಬಹುದು, ಜ್ಞಾನದ ಕೋಟೆ. ನಿಮಗೆ ನಿಮ್ಮ ಜ್ಞಾನದ ಕೋಟೆಯನ್ನ ಕಟ್ಕೊಳ್ಳಿ. ನೀವು ಬೇರೆ ಏನ್ ಕಟ್ಕೊಂಡಿಲ್ಲ ಅಂದ್ರೂ a knowledge of fort is what will save you from anything and everything in this world. ನೀವು ಜ್ಞಾನದ ಕೋಟೆಯನ್ನ ಕಟ್ಕೊಂಡ್ರೆ ಯಾರು ಅದನ್ನ ನಿಮ್ಮಿಂದ ಕಿತ್ಕೊಳ್ಳೋದಕ್ಕಾಗೋದಿಲ್ಲ. ಇವತ್ತು ನಾವು ಹಾಕಿರೋ ವಾಚು, ಶೂ, ಬಟ್ಟೆ ಯಾರಾದ್ರೂ ಬಂದು ಕಿತ್ಕೋಬಹುದು. ಆದ್ರೆ ನನ್ನಲ್ಲಿರುವಂತಹ ಬುದ್ಧಿ, ನನ್ನಲ್ಲಿರುವಂತಹ ಜ್ಞಾನ ಯಾರೇ ಬಂದ್ರು ಕಿತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂತ ಕೋಟೆಯನ್ನ ನೀವೆಲ್ಲರೂ ಕಟ್ಕೋಬೇಕು. ಅದನ್ನ ಕಟ್ಕೊಂಡ್ರೆ ಖಂಡಿತವಾಗ್ಲೂ ನೀವು ನಿಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಸಾಧನೆಯನ್ನ ಮಾಡೇ ಮಾಡ್ತೀರಾ. ಅದನ್ನ ನಿಮ್ಮ ತಂದೆ ತಾಯಿಯವರ ಹೆಸರನ್ನ ನೀವು ರೋಶ್ನಿ ಮಾಡೇ ಮಾಡ್ತೀರಾ. ಇದನ್ನ ಯಾವತ್ತು ಮರಿಬೇಡಿ ಅಂತ ಹೇಳ್ತಾ ಈ ದಿನ ಎಲ್ಲ ಮಹನೀಯರ ಮಧ್ಯೆಯಲ್ಲಿ ನನಗೆ ಮಾತನಾಡೋದಕ್ಕೆ ಅವಕಾಶ ನೀಡಿದಂತಹ ಎಲ್ಲರಿಗೂ ಧನ್ಯವಾದಗಳು.